ಗುರು ಶಿಷ್ಯರ ಸಮಾಗಮ ಹೂವಿನ ಹಾಸಿನಲ್ಲಿ ನಡೆದ ಲತಾ ಎಸ್ ಮಳ್ಳೂರ್. Independent sangram news ಗೆ ಸ್ವಾಗತ. ಗುರು ಶಿಷ್ಯರ ಅಪೂರ್ವ ಸಮಾಗಮ ಗುರುವಂದನಾ ಕಾರ್ಯಕ್ರಮದಲ್ಲಿ ಇಪ್ಪತ್ತೇಳು ವರ್ಷಗಳ ಹಿಂದಿನ ನೆನಪುಗಳ ಮೆರವಣಿಗೆಯು ಧಾರವಾಡ ತಾಲೂಕಿನ ಹಾರೋಬೆಳವಡಿಯಲ್ಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸರಾಗವಾಗಿ ಸಾಗಿತು. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀ ಮಣಿಪ್ರ ಕುಮಾರ್ ವಿರೂಪಾಕ್ಷ ಮಹಾಸ್ವಾಮಿಗಳು, ಶ್ರೀ ಜಗದ್ಗುರು ಮೂರು ಸಾವಿರ ವಿರಕ್ತಮಠ ಉಪ್ಪಿನ ಬೆಟಗೇರಿ ಇವರುಗಳು ಮಾತನಾಡಿ, ಗುರುಗಳ ಸೇವೆಯನ್ನ ಸ್ಮರಿಸುವುದು ಹಾಗೂ ಅವರಿಗೆ ಪ್ರತ್ಯಕ್ಷವಾಗಿ ಧನ್ಯತಾ ಸಮರ್ಪಣೆ ಮಾಡುವುದು ಸಾರ್ಥಕವಾದ ಕೆಲಸ ಎಂದು ಆಶೀರ್ವಚನವನ್ನು ನುಡಿದರು. ಹತ್ತೊಂಬತ್ತು ನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತನೆಯ ಸಾಲಿನ ಪ್ರತಿಯೊಬ್ಬರೂ ತಮ್ಮ ವಿದ್ಯಾರ್ಥಿ ಜೀವನದ ಸುಮಧುರ ಕ್ಷಣ, ನೋವು ನಲಿವಿನ ಸರಕುಗಳನ್ನ ಎಳೆ ಎಳೆಯಾಗಿ ಹಂಚಿಕೊಂಡರು. ಅರಿವಿನ ಜ್ಯೋತಿ ಬೆಳಗಿಸಿ ಬದುಕಿನ ಉನ್ನತಿಗೆ ಕಾರಣವಾದ ತಮ್ಮ ಎಲ್ಲ ನೆಚ್ಚಿನ ಗುರುಗಳಿಗೆ ಹೂವಿನ ಹಾಸಿನ ಮೂಲಕ ಸ್ವಾಗತಿಸಿದರು. ಗೌರವ ಸನ್ಮಾನಿತ ಗುರುಗಳ ಸ್ಥಾನದಲ್ಲಿ ಒಬ್ಬರಾಗಿದ್ದ ಡಾಕ್ಟರ್ ಲತಾ ಎಸ್ ಮಳ್ಳೂರವರು ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರು, ಸಾವಿತ್ರಿಬಾಯಿ ಫುಲೆ ರಾಷ್ಟ್ರೀಯ ಶಿಕ್ಷಕಿಯರ ಫೆಡರೇಷನ್ ಹಾಗೂ ರಾಜ್ಯ ಅಧ್ಯಕ್ಷರು, ಕರ್ನಾಟಕ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘ ರಾಜ್ಯ ಘಟಕ ಧಾರವಾಡದವರು ವಿದ್ಯಾರ್ಥಿಗಳ ಪ್ರೀತಿಯ ಸನ್ಮಾನಕ್ಕೆ ಪಾತ್ರರಾದರು. ಲತಾ ಎಸ್ ಮುಳ್ಳೂರವರು ಮಾತನಾಡಿ, ವಿದ್ಯಾರ್ಥಿಗಳು ನನ್ನೊಂದಿಗೆ ಪ್ರೀತಿ ಸ್ನೇಹದ ಬಾಂಧವ್ಯದ ಜೊತೆಗೆ ಗುರು ಶಿಷ್ಯರ ಆತ್ಮೀಯತೆ ಭಾವದೊಂದಿಗೆ ಭಕ್ತಿಪೂರ್ವಕ ಪುಷ್ಪವೃಷ್ಟಿಯೊಂದಿಗೆ ಗೌರವಿಸಿದರು. ನನ್ನ ವಿದ್ಯಾರ್ಥಿಗಳು ಇಂದು ಸಮಾಜದ ಸರ್ವಶ್ರೇಷ್ಠ ಸೈನಿಕರು, ಪೊಲೀಸರು, ಸಮಾಜ ಸೇವಕರು, ರೈತರು, ವ್ಯಾಪಾರಸ್ಥರು, ಶಿಕ್ಷಕರು ಮುಂತಾದ ವಿವಿಧ ವೃತ್ತಿಗಳಲ್ಲಿ ದಕ್ಷತೆ, ಪ್ರಾಮಾಣಿಕತೆಯಿಂದ ಯಾವುದೇ ದುಶ್ಚಟಗಳಿಗೆ ಬಲಿಯಾಗದೆ ಸತ್ಪ್ರಜೆಗಳಾಗಿ ಸನ್ಮಾರ್ಗದಲ್ಲಿ ಕಾರ್ಯನಿರ್ವಹಿಸುತ್ತಿರುವುದು ನನಗೆ ಅತ್ಯಂತ ಹೆಮ್ಮೆಯ ಸಂಗತಿಯಾಗಿದೆ ಎಂದರು. ಎಲ್ಲದಕ್ಕಿಂತ ಮಿಗಿಲಾಗಿ ನನ್ನಿಂದ ಅಕ್ಷರ ಕಲಿತ ಮಕ್ಕಳಲ್ಲಿನ ಸಂಸ್ಕೃತಿ, ಸೌಜನ್ಯ, ಸಂಸ್ಕಾರವು ಇಂದಿಗೂ ಜೀವಂತವಾಗಿದ್ದು ನಮ್ಮನ್ನ ಕರೆಸಿ ಗೌರವಿಸುವುದೇ ಸಾಕ್ಷಿಯಾಗಿದೆ. ಇದು ನನಗೆ ನೀಡಿದ ಗುರು ಕಾಣಿಕೆಯಾಗಿದೆ ಎಂದಿದ್ದಾರೆ. ಮುಂದುವರೆದು ಈ ಅಪೂರ್ವ ಸಮಾಗಮದಲ್ಲಿ ಬಾಲ್ಯದ ಸಿಹಿ ಕಹಿ ತುಂಟಾಟದ ಕ್ಷಣಗಳನ್ನು ಪ್ರತಿ ವಿದ್ಯಾರ್ಥಿಗಳು ಮೆಲುಕು ಹಾಕುತ್ತಾ ಪ್ರಸ್ತುತ ವೃತ್ತಿ ಬದುಕಿನ ಕುಶಲೋಪಚಾರಿ ಹಂಚಿಕೊಂಡು ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಧನ್ಯತೆ ಭಾವವನ್ನ ಮೆರೆದರು. ಈ ಕ್ಷಣಗಳು ನನಗೂ ನನ್ನ ವಿದ್ಯಾರ್ಥಿಗಳಿಗೂ ಅವಿಸ್ಮರಣೀಯವಾಗಿದೆ ಎಂದು ತನ್ನ ಮನದಾಳದ ಮಾತುಗಳನ್ನ ವ್ಯಕ್ತಪಡಿಸಿದ್ದಾರೆ. ಮಾನವೀಯ ಮೌಲ್ಯಗಳೇ, ಸಂಸ್ಕೃತಿ ಸದಾಚಾರಗಳೇ ಮರೆಯಾಗುತ್ತಿರುವ ಪ್ರಸ್ತುತ ಕಾಲದಲ್ಲಿ ಇಂತಹ ಕಾರ್ಯಕ್ರಮಗಳು ಶ್ಲಾಘನೀಯವಾಗಿವೆ ಎಂದರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.